ತವರಿನಲ್ಲಿ ಸತತ ಮೂರನೇ ಬಾರಿ ಸೋತ RCB. ಎಸ್, ತವರಿನಲ್ಲಿ ಮೂರನೇ ಪಂದ್ಯವನ್ನ ಕೂಡ RCB ವನಿತೆಯರು ಸೋತಿದ್ದಾರೆ. ಇನ್ನು GG ವಿರುದ್ಧ ಬೆಂಗಳೂರು ಗರ್ಲ್ಸ್ ಹೀನಾಯ ಸೋಲನ್ನ ಕಂಡಿದ್ದಾರೆ. 20 ಓವರ್ಗೆ 7 ವಿಕೆಟ್ಗೆ 125 ರನ್ ಮಾಡಿತ್ತು RCB. ಇನ್ನು 16.3 ಓವರ್ಗಳಲ್ಲಿ ಸವಾಲನ್ನ ಪೂರ್ಣಗೊಳಿಸಿದ GG. ಎಸ್, ಮೊದಲು ಬ್ಯಾಟಿಂಗ್ ಮಾಡಿದ RCB 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ ಕೇವಲ 125 ರನ್ ಗಳಿಸಲಷ್ಟೇ ಶಕ್ತವಾಯಿತು. ಇನ್ನು ಈ ಗುರಿಯನ್ನ ಬೆನ್ನಟ್ಟಿದ ಗುಜರಾತ್ ತಂಡ 21 ಎಸೆತಗಳು ಬಾಕಿ ಇರುವಂತೆಯೇ 6 ವಿಕೆಟ್ಗಳಿಂದ ಪಂದ್ಯವನ್ನ ಗೆದ್ದುಕೊಳ್ತು. ಈ ಸೋಲಿನೊಂದಿಗೆ RCB ಸತತ 3 ಪಂದ್ಯಗಳನ್ನ ಸೋತ ದಾಖಲೆಯನ್ನ ಕೊರಳೊಡ್ಡಿದೆ. RCB ತಂಡಕ್ಕೆ ಮೊದಲ ಹೊಡೆತ ಕೊಟ್ಟವರು ಡಿಯಾಂಡ್ರಾ ಡಾಟಿನ್. ಅವರು ಡ್ಯಾನಿ ವ್ಯಾಟ್ ಹ್ಯಾಡ್ಜ್ ಅವರನ್ನ ಮೊದಲ ಓವರ್ನಲ್ಲೇ ಪೆವಿಲಿಯನ್ಗಟ್ಟಿದ್ರು. ಇದಾದ ನಂತರ ಗುಜರಾತ್ ನಾಯಕಿ ಆಶ್ಲಿ ಗಾರ್ಡ್ನರ್ RCB batting ಬೆನ್ನೆಲುಬಾದ ಎಲ್ಲಿಸ್ ಪೆರಿಯನ್ನ ಶೂನ್ಯಕ್ಕೆ ಔಟ್ ಮಾಡಿದ್ರು. ಇನ್ನು ಸತತ 3 ಪಂದ್ಯಗಳಲ್ಲಿ ಕಳಪೆ ಪ್ರದರ್ಶನ ನೀಡಿರುವ ನಾಯಕಿ ಸ್ಮೃತಿ ಮಂಧಾನ ಕೂಡ ಕೇವಲ 10 ರನ್ಗಳಿಗೆ ಸುಸ್ತಾದ್ರು. ಇನ್ನು RCB ಪರ ಏಕಾಂಗಿ ಹೋರಾಟ ನೀಡಿದ ಕನಿಕಾ ಅಹುಜಾ 28 ಎಸೆತಗಳಲ್ಲಿ 1 ಬೌಂಡರಿ ಮತ್ತು 2 ಸಿಕ್ಸರ್ಗಳನ್ನು ಸಹಾಯದಿಂದ 33 ರನ್ ಗಳಿಸಿದ್ರು. ಅವರಲ್ಲದೆ ರಾಘವಿ ಬಿಷ್ಟ್ 22 ರನ್, ರಿಚಾ ಘೋಷ್ 9 ಮತ್ತು ಕಿಮ್ ಗಾರ್ತ್ 14 ರನ್ ಗಳಿಸಿ ಔಟ್ ಆದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.